ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಮತ್ತು ಆದೀಶ್ವರ್ ಇಬ್ಬರ ಭೇಟಿ ಆಗ್ತದೆ. ನಿಜವಾಗ್ಲೂ ಇವರಿಬ್ಬರ ಮುಖಾಮುಖಿಯಲ್ಲಿ ಭಾಗ್ಯ ಒಂದು ತಾಂಡವ ರೂಪವನ್ನು ತಾಳ್ಬೇಕಾಗಿರೋ ಸಮಯ ಬಂತ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕನ್ಯಕಾ ಅಣ್ಣ ಆದೀಶ್ವರ ಬದುಕಲ್ಲಿ ಒಂದು ದೊಡ್ಡ ಘಟನೆ ನಡೆದಿದೆ. ಮಿಡಲ್ ಕ್ಲಾಸ್ ಹುಡುಗಿ ಅವ್ರಿಗೆ ಮೋಸ ಮಾಡಿದಾಳೆ. ಒಂದು ಅವರ ಮದುವೆ ಆಗಿದೆ, ಮದುವೆ ಆಗಿ ಹೆಂಡತಿ ದ್ರೋಹ ಮಾಡಿರ್ಬೋದು, ಇಲ್ಲ ಅಂದರೆ ಮದುವೆ ಆಗೋ ಸಮಯಕ್ಕೆ ಬಂದು ಆಕೆ ಕೈ ಕೊಟ್ಟು ಹೋಗಿರ್ಬೋದು. ಅದೇ ಕಾರಣಕ್ಕೆ ಮಿಡಲ್ ಕ್ಲಾಸ್ ಹುಡುಗಿರ್ ಕಂಡ್ರೆ ಆದೀಶ್ವರ್ಗೆ ಆಗೋದಿಲ್ಲ. ಎಲ್ಲರೂ ಕೂಡ ದುಡ್ಡುಗೋಸ್ಕರನೇ ಶ್ರೀಮಂತರ ಹುಡುಗರ ಹಿಂದೆ ಬೀಳ್ತಾರೆ ಅನ್ನೋ ಒಂದು ಮೈಂಡ್ಸೆಟ್ಗೆ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಭಾಗ್ಯ ತಂಗಿ ಪೂಜಾ ಕೂಡ ಅದೇ ರೀತಿ ಮಾಡ್ತಿರೋದು. ಈ ಕಡೆ ಭಾಗ್ಯ ಕೂಡ ತನ್ನ ತಂಗಿನ ಸೇರಿಸ್ಬೇಕು ಅಂತ ಅದೇ ಇಚ್ಛೆಯಿಂದ ಇರೋದು ಅಂತ ಹೇಳಿ ಕಿಶನ್ ಹತ್ರ ಹೇಳಿದಾಗ ಖಂಡಿತ ಆ ರೀತಿ ಅಲ್ಲ ಅಣ್ಣ ಅಂತಾನೆ ಕನ್ವಿನ್ಸ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಆದಿ ಆಲ್ರೆಡಿ ಭಾಗ್ಯನ ನೋಡಿರೋದ್ರಿಂದ ಒಂದಷ್ಟು ತಪ್ಪು ಒಪಿನಿಯನ್ಗಳು ಕ್ರಿಯೇಟ್ ಆಗಿರೋದ್ರಿಂದಾಗಿ ಭಾಗ್ಯ ಬಗ್ಗೆ ಯಾವುದೇ ರೀತಿಯ ಒಂದು ಒಳ್ಳೆ ಒಪಿನಿಯನ್ ಫಾರ್ಮ್ ಆಗ್ತಾ ಇಲ್ಲ. ಅದೇ ಕಾರಣಕ್ಕೆ ಈ ಒಂದು ಮದುವೆಯನ್ನ ಮುರಿಲೇಬೇಕು ಅಂತ ಆದೀಶ್ವರ್ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅಪ್ಪನ ಜೊತೆ ಕೂಡ ಚಾಲೆಂಜ್ ಹಾಕಿದ್ದಾರೆ. ಭಾಗ್ಯ ನಿಜವಾದ ಮುಖವಾಡವನ್ನ ಕಳ್ಸಿಡ್ತೀನಿ, ಅವಳ ನಿಜವಾದ ಮುಖವನ್ನ ತೆರೆದಿಡ್ತೀನಿ, ಆಕೆ ಎಷ್ಟು ಸ್ವಾರ್ಥಿ ಅನ್ನೋದನ್ನ ತೋರಿಸ್ತೀನಿ ಅಂತ. ಅದೇ ಕಾರಣಕ್ಕೆ ಭಾಗ್ಯಗೆ ಕಾಲ್ ಮಾಡ್ತಾರೆ. ನಮ್ಮನೇಲಿ ಈ ಒಂದು ಮದುವೆ ವಿಷಯವಾಗಿ ಸಾಕಷ್ಟು ಘಟನೆಗಳು ನಡೀತದೆ, ದಿನ ಒಂದಿಲ್ಲೊಂದು ಸಮಸ್ಯೆಗಳು ಕ್ರಿಯೇಟ್ ಆಗ್ತದೆ. ಅದೇ ಕಾರಣಕ್ಕೆ ಈ ಒಂದು ವಿಷಯವಾಗಿ ಆಗಿ ಮಾತನಾಡಬೇಕು, ಅದೇ ಕಾರಣಕ್ಕೆ ಮೀಟ್ ಮಾಡೋಣ ಅಂತ ಹೇಳ್ತಾರೆ. ಭಾಗ್ಯ ಕೂಡ ಆದೀಶ್ವರನ ಭೇಟಿ ಮಾಡೋದಕ್ಕೆ ಹೋದಾಗ ಯಾವುದೇ ಕಾರಣಕ್ಕೂ ಕಿಶನ್ ಮತ್ತೆ ಪೂಜಾ ಮದುವೆ ನಡೆಯುವುದಿಲ್ಲ, ಈ ಮದುವೆ ನಡಿಬಾರ್ದು, ನಿಮಗೆ ಎಷ್ಟು ದುಡ್ಡು ಬೇಕು ಕೇಳಿ, ಅಷ್ಟು ದುಡ್ಡನ್ನು ಕೊಡ್ತೀನಿ ಅಂತ ಹೇಳಿ ಬ್ರೀಫ್ ಕೇಸಿಂದ ದುಡ್ಡಿನ ಸುರಿಮಾಳೆನೆ ಭಾಗ್ಯ ತಲೆ ಮೇಲೆ ಸುರಿಸ್ತಿದ್ದಾರೆ. ಇದರಿಂದ ಭಾಗ್ಯ ನಿಜವಾಗ್ಲೂ ರೊಚ್ಚಿಗೆ ಹೇಳ್ತಾರೆ. ಸ್ವಾಭಿಮಾನ ಇಟ್ಕೊಂಡಿರ್ತಕ್ಕಂಥ ಭಾಗ್ಯನ ಸ್ವಾರ್ಥಿಯಾಗಿ ಬದುಕ್ತಿರ್ತಕ್ಕಂಥ ಹೆಣ್ಮಗಳು. ಆದ್ರೆ ಇಲ್ಲಿ ದುಡ್ಡಿನ ಅಹಂಕಾರದಲ್ಲಿ ಇರ್ತಕ್ಕಂಥ ಆದೀಶ್ವರ್ಗೆ ನಿಜವಾಗ್ಲೂ ಗ್ರಾಚಾರ ಬಿಡಿಸಿ ಬೆಂಡೆತ್ತುವುದಂತೂ ಶತಸಿದ್ಧ ಭಾಗ್ಯ ಆಗಿದ್ರೆ ಏನಾಗುತ್ತೆ?